ಎಷ್ಟು ದುಡಿತೀವೋ ಅಷ್ಟಕ್ಕೆ ನಾವು ಆಸೆ ಪಡಬೇಕು ಸರ್.
ಹೌದು ಹೌದು, ಎಷ್ಟು ಸಂಪಾದನೆ ಮಾಡ್ತೀವೋ ಅಷ್ಟೇ.
ಹೌದು, ಈ ಕ್ರೆಡಿಟ್ ಕಾರ್ಡ್ ಅವ್ರು ಸವಾಸ ಮಾಡ್ಬಿಟ್ಟು ಯೋಚನೆ ಮಾಡಿ ಸಾಯೋದಕ್ಕಿಂತ ಹಿಂಗೆ ಕಟ್ಟೋದು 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 ಅಂತ. ಅದೇ ನೀವು ಬೆಳಗ್ಗೆಯಿಂದ ಒಂದು ಡೈಲಿ ಒಂದು 12 ಅವರ್ 10 ಅವರ್ ಕೆಲಸ ಮಾಡಿದ್ರೆ ಆ ದುಡ್ಡು ನೀವು ದುಡಿಮೆ ಅದ್ರಲ್ಲೇ ಬಂದ್ಬಿಡುತ್ತೆ ನಿಮ್ಗೆ ದುಡ್ಡು. ಬ್ಯಾಂಕ್ ಅವನ ಹತ್ರ ಹೋಗಿ ಮಾತಾಡೋ ಬದಲು ನೀವು ಬೇವ್ರು ಸುರ್ಸಿದ್ರೆ ಆ ದುಡ್ಡು ನಿಮ್ಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
ಅವ್ರ ಹತ್ರ ಮಾತು ಕೇಳೋ ಅವಶ್ಯಕತೆ ಇಲ್ಲ.
ಹೌದು, ಯಾರ ಹತ್ರನೂ ಒಂದು ಮಾತು ಕೇಳೋ ಅವಶ್ಯಕತೆ ಇಲ್ಲ.
ಹೌದು.
ಬೆಳಗ್ಗೆ ಅವನ ಹತ್ರ ನಾವ್ ಏಕೆ ಒಂದು ಎಣಿಸ್ಕೊಬೇಕು? ಕಷ್ಟಪಟ್ಟು ದುಡಿದ್ರೆ ದೇವ್ರು ಚೆನ್ನಾಗಿ ನೋಡ್ಕೊಂತಾನೆ, ಅಷ್ಟೇ ಮ್ಯಾಟ್ರು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೀವು ಏನ್ ಸಂಪಾದನೆ ಮಾಡಿರ್ತೀರೋ, ನೀವು ಸಾಯಂಕಾಲ ಏನ್ ಕುಡಿಬೇಕು, ರಾಜ ವಿಸ್ಕಿನ ಇಲ್ಲ ಟೂಬರ್ ಕುಡಿಬೇಕಾ ಅನ್ನೋದು ನೀವು ಸಂಪಾದನೆ ಮಾಡಿರೋದ್ ಮೇಲೆ ಇರೋದು.
ಸ್ಕಾಚ್ ವಿಸ್ಕಿ ಸ್ಕಾಚ್. ಹೌದು.
ನಾಳೆ ದಿವಸ ಲೋನ್ ಗೀನ್ ಅಂತ ಹೋಯ್ತಂದ್ರೆ, ಬರೀ ವೈನ್ ಶಾಪ್ ಬಾರ್ ಹೆಸರು ಇತ್ತಂದ್ರೆ ಅವ್ರ ಲೈಫಲ್ಲಿ ಅವ್ರಿಗೆ ಲೋನ್ ಸಿಗಲ್ಲ. ಇದೇ ಕ್ರೆಡಿಟ್ ಕಾರ್ಡ್ ಅವರು ನಾರ್ಮಲ್ ಪಬ್ಲಿಕ್ ಹತ್ರ ಎಷ್ಟು ನಿಭಾಯಿಸ್ತಾರೆ, ಆಟ ಆಡಿಸ್ತಾರೆ. ಅವ್ರಿಗೆ ಧೈರ್ಯ ಇದ್ರೆ ಒಂದು ಪೊಲೀಸ್ PC ಒಂದು ಕಾರ್ಡ್ ಕೊಡ್ಲಿ, ಇನ್ಸ್ಪೆಕ್ಟರ್. ಅದಕ್ಕೇನೆ ಅವರು ಬಕ್ರಾಗಳನ್ನ ನೋಡಿ ನೋಡಿ ಕೊಡೋದು ಕಾರ್ಡ್ನ.
ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ನೀವು ಆಲ್ಮೋಸ್ಟ್ ಎಲ್ರೂ ಈ ಒಂದು ಕೆಟ್ಟ ಅನುಭವ ನಿಮಗೂ ಆಗಿರ್ಬೋದು. ಅದೇನಂದ್ರೆ ಕ್ರೆಡಿಟ್ ಕಾರ್ಡ್ ಸ್ಕ್ಯಾಮ್ ನಡೀತಾ ಇದೆ, ತುಂಬಾ ನಡೀತಾ ಇದೆ. ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದವ್ರಿಗೆ ಎಲ್ರಿಗೂ ಈ ಒಂದು ಅನುಭವ ಆಗೇ ಆಗಿರುತ್ತೆ, ಕೆಟ್ಟ ಅನುಭವ ಅದು. ಅಂದ್ರೆ ಫಸ್ಟು ಪರ್ಸೆಂಟೇಜ್ ಬಡ್ಡಿ ಎಷ್ಟು ಅಂತ ಗೊತ್ತಿರಲ್ಲ, ಆಮೇಲೆ ಮನೆ ಹತ್ರ ಕಳಿಸೋದು ವಸೂಲಿಗೆ, ಈ ರೀತಿ ಎಲ್ಲ ನಡೀತಾನೆ ಇರುತ್ತೆ. ಅದ್ರ ಬಗ್ಗೆ ನಮ್ಮ ಮಿತ್ರರಿಗೊಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತೆ. ಇವರು ನಮ್ಮ RR ನಗರದ ನಿವಾಸಿಯಾಗಿರುವ ಗುಣಶೇಖರ್ ಅಂತ. ಇವರು ಕೆಟ್ಟ ಎಕ್ಸ್ಪೀರಿಯನ್ಸ್ ಏನಂತ ಇಲ್ಲಿ ನಾವು ಹೇಳ್ತಾ ಇದ್ದಾರೆ ನೋಡಿ, ಫುಲ್ ಡಿಟೇಲ್ ಆಗಿ ಹೇಳ್ತಾರೆ. ಏನೇನು ಕ್ರೆಡಿಟ್ ಕಾರ್ಡ್ ಏನೇನು ಸ್ಕ್ಯಾಮ್ ಇದೆ ಅಂದ್ಬಿಟ್ಟು ಡಿಟೇಲ್ ಆಗಿ ಹೇಳ್ತಾರೆ. ಬನ್ನಿ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಗುಣ ಅಂದ್ಬಿಟ್ಟು.
ಗುಣ. ಓಕೆ ಸರ್, ನಿಮ್ಗೆ ಏನು ಈಗ ನಿಮ್ಗೆ ಕ್ರೆಡಿಟ್ ಕಾರ್ಡ್ ತಗೊಂಡು ಏನು ಕೆಟ್ಟ ಅನುಭವ ಆಗಿದೆ ಅಂತ ನೀವು ಹೇಳಿದ್ರಿ. ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಅದು ಕೆಟ್ಟ ಅನುಭವನೇ ಕ್ರೆಡಿಟ್ ಕಾರ್ಡ್ ಅದು. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರಲ್ಲ ಏನು ಎತ್ತ ಏನು ಗೊತ್ತಿರಲ್ಲ.
ಹೌದು
ಆಮೇಲೆ ಆಮೇಲೆ ಅದನ್ನ ಯೂಸ್ ಮಾಡ್ತಾ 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 ಒಂದೊಂದೇ ಒಂದೊಂದೇ ಅನುಭವಗಳು ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಅನುಭವ ಏನ್ ಸರ್?
ಸರ್, ನಾವು 2018ರಲ್ಲಿ ಕಾರ್ಡ್ ಇಸ್ಕೊಂಡಿದ್ದು, ಕ್ರೆಡಿಟ್ ಕಾರ್ಡ್, ಓಕೆನಾ? ಅವಾಗ HDFC bank.
ಯಾವ ಯಾವ ಬ್ಯಾಂಕ್? Okay.
ಅವಾಗ ಕೆಲಸ ಎಲ್ಲ ಚೆನ್ನಾಗಿತ್ತು, ಎಲ್ಲ ನಡೀತಾ ಇತ್ತು, ಕೈ ಓಡ್ತಾ ಇತ್ತು.
ಹ್ಮ್ ಹ್ಮ್
ಇಸ್ಕೊಂಬಿಟ್ವಿ. 70,000ಕ್ಕೆ ಲಿಮಿಟ್ ಅಂದ್ಬಿಟ್ಟು ಕೊಟ್ಟರು.
ಹ್ಮ್
ನಾವು ಅದನ್ನ ಯೂಸ್ ಮಾಡಿದ್ವಿ.
ಹ್ಮ್
ಯೂಸ್ ಮಾಡ್ಬಿಟ್ಟು ನಮಗೆ ಅದು ಕ್ರೆಡಿಟ್ ಕಾರ್ಡು ಅದು ಹೆಂಗೆ ಏನು ಡೀಟೇಲ್ಸ್ ಏನು ಗೊತ್ತಿಲ್ಲ ನಮಗೆ. ಕ್ರೆಡಿಟ್ ಕಾರ್ಡ್ ಕೊಟ್ಟೋರು ಅದ್ರ ಬಗ್ಗೆ ಏನು ಹೇಳಿಲ್ಲ.
ಒಟ್ನಲ್ಲಿ ಬ್ಲಾಂಕ್ ಆಗಿ ಇಸ್ಕೊಂಡಿದ್ರಿ ನೀವು.
ಇಸ್ಕೊಂಡಿದ್ದೀನಿ, ಓಕೆನಾ?
ಓಕೆ. ಹ್ಮ್
ಅವಾಗ ಏನಾಗೋಯ್ತಂದ್ರೆ, ನಾನು ಕೆಲಸ ಚೆನ್ನಾಗಿರೋ ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತಾ ಇದ್ದೆ, ಲೋನ್ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದೆ ನಾನು, ಕ್ಲೀನಾಗಿ ಹೋಗ್ತಿದ್ದೆ. ದಿಢೀರ್ ಅಂತ ಕೆಲಸ ಹೋಗ್ಬಿಡ್ತು, ನನಗೆ ಕಟ್ಟಕ್ ದುಡ್ಡಿಲ್ಲ.
ಹ್ಮ್ ಹ್ಮ್
ಆಮೇಲೇನೋ ತಿಂಗಳು ತಿಂಗಳು ಅಡ್ಜಸ್ಟ್ ಮಾಡಿ ಅಲ್ಲಿ ಇಲ್ಲಿ ಸಾಲ ಮಾಡಿ 2,500 3,000 ಈ ಥರ ಎಲ್ಲ ಕಟ್ತಾ ಇದ್ದೆ.
ಹ್ಮ್
ಅವಾಗ ನಾನು ಹಿಂಗೆ ಕಟ್ಟೋದು ತೆಗಿಯೋದು ಕಟ್ಟೋದು ತೆಗಿಯೋದು ಇದೇ ಮಾಡ್ತಾ ಇದ್ದೆ.
ಹ್ಮ್
ಖರ್ಚಿಗಿಲ್ಲ ಅಂದ್ರೆ ತೆಗಿಯೋದು, ಇದ್ದಾಗ ತಿರ್ಗಾ ಹಾಕೋದು, ಹಿಂಗೆ ಮಾಡ್ತಾ ಇದ್ದೆ.
ಹ್ಮ್
ಒಂದ್ಸಲ ಏನಾಗೋಯ್ತು, 2,800 ರೂಪಾಯಿ ಚಿಲ್ಲರೆ ಅನ್ಸುತ್ತೆ, ಸರಿ ಜ್ಞಾಪನ ಇಲ್ಲ, ಅಷ್ಟು ಕಟ್ಟಿದ್ದೀನಿ ನಾನು.
ಓಕೆ.
ಕಟ್ಟಿದಾಗ ತಿರ್ಗಾ ಮಾರನೇ ದಿವಸ ಖರ್ಚಿಗೆ ದುಡ್ಡು ಬೇಕು ಅಂದ್ಬಿಟ್ಟು ಒಂದು 500 1000 ತಗೊಳ್ಳೋಣ ಅಂದ್ಬಿಟ್ಟು ಚೆಕ್ ಮಾಡಿದೆ ನಾನು.
ಹ್ಮ್
ನೋಡ್ರೆ ಬರೀ 1,100 ರೂಪಾಯಿ ಏನೋ ಇತ್ತು ಅಕೌಂಟಲ್ಲಿ.
ಅಕೌಂಟಲ್ಲಿ.
1,100 200 ಇತ್ತು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಇದಾಗಿ ಒಂದು 2-3 ವರ್ಷ ಆಗೋಯ್ತು, ಸರಿ ಅಷ್ಟು ಅಷ್ಟು ಇದಿರ್ಬೋದು.
ಹ್ಮ್
ಕಸ್ಟಮರ್ ಕೇರ್ ಕಾಲ್ ಮಾಡಿದ್ರೆ ಅವ್ರೇನಂತಾರೆ, ಬಡ್ಡಿ ನಮ್ದು, ಆ ಬಡ್ಡಿ ನೀವು ಬರೀ ಬಡ್ಡಿ ಕಟ್ತಾ ಇದ್ದೀರಾ, ಅಸ್ಲಿ ಹಂಗೆ ಇದೆ ಅಂದ್ರು.
ಹ್ಮ್ ಅಂದ್ರೆ ಎಷ್ಟು ಪರ್ಸೆಂಟ್ ಬಡ್ಡಿ ಇದ್ರೆ ಸರ್ ನೀವು? Percentage interest, rate of interest 24%.
24% ಇರುತ್ತೆ,
Okay. ಹಾಂ ಹಾಂ.
ಇರುತ್ತೆ ಅಷ್ಟು, ಓಕೆನಾ.
ಹ್ಮ್ ಹ್ಮ್ ಹ್ಮ್
ನಾವು ಹಿಂಗೆ ನಾನು ಅವಾಗ ಬ್ಯಾಂಕ್ ಅವ್ರ ಹತ್ರ ಮಾತಾಡೋಷ್ಟು ನಂಗೆ ಅವಾಗ ಸ್ವಲ್ಪ ವಿಚಾರ ಗೊತ್ತಾಯ್ತು, ಇದು ಈ ತರನ ಇದು ಅಂತ.
ಹ್ಮ್
ಸರಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ನಮ್ಮ ಪರಿಚಯ ಇರೋರೊಬ್ರು ಹಿಂಗೆ ಬ್ಯಾಂಕ್ ಹೆಸರು ಬ್ಯಾಂಕ್ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಅವರು ಕ್ರೆಡಿಟ್ ಕಾರ್ಡ್ ಅವರೇ ಅವರು.
ಹ್ಮ್ ಹ್ಮ್
ಅವ್ರು ಕೂತ್ಕೊಂಡು ಹೇಳಿದಕ್ಕೆ ಅವ್ರು 1 ಅವರ್ ಎಕ್ಸ್ಪ್ಲೈನ್ ಮಾಡಿದ್ರು ನನ್ಗೆ, ಈ ತರ ಈ ತರ ಅಂತ ಹೇಳಿದ್ರು.
ಹ್ಮ್
ಅವ್ರು ಹೇಳಿದ ಪ್ರಕಾರ ಈ ಕ್ರೆಡಿಟ್ ಕಾರ್ಡ್ ಸವಾಸಕ್ಕಿಂತ ಎಲ್ಲಾರ ಫೈನಾನ್ಸ್ ಅವ್ರ ಹತ್ರ ಇಸ್ಕೊಂಡ್ಬಿಟ್ಟು ಸಾಲ ತೀರ್ಸ್ಬಿಡ್ಬೋದು ಈ ಕ್ರೆಡಿಟ್ ಕಾರ್ಡ್ಗಿಂತ.
ಹ್ಮ್ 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 ಹ್ಮ್
ಅಷ್ಟು ಮೋಸವಾಗಿ ಹಾಕ್ತಾರೆ, ಬಡ್ಡಿ ಬಡ್ಡಿ ಮೇಲೆ ಬಡ್ಡಿ.
ಹ್ಮ್ ಹ್ಮ್
ಯಾರಾರ ಗೊತ್ತಿಲ್ಲದೆ ಇರೋರು, ಈ ಹಳ್ಳಿ ಕಡೆಯವ್ರು ಯಾರಾರ ಈಸ್ಕೊಂಡ್ಬಿಟ್ರಂದ್ರೆ ಅವ್ರ ಕತೆ ಮುಗೀತು. ನನಗೂ ಫೋನ್ ಬಂದಿತ್ತು, ನಾನು ಒಂದು 2 ಮಂತ್ಸ್ ಬ್ಯಾಕು ನನ್ನ ಕೈಲಿ ಕಟ್ಟಕ್ಕಾಗಿಲ್ಲ.
ಹ್ಮ್ ನಿಮ್ಗೆ ಏನಾದ್ರು ಬೆದರಿಕೆ ಕರೆಗಳೇನಾದ್ರು ಬಂತ ಸರ್?
ಹಾ, ಬಂದಿದೆ, ಕಟ್ಲೇಬೇಕು.
ಓಕೆ. ಹಾಂ. ಅಂದ್ರೆ ಏನ್ ಮಾತಾಡ್ತಾರ ಸರ್ ಫೋನ್ ಮಾಡ್ಬಿಟ್ಟು ಅವರು?
ನಾವು ನನಗೆ ಫೋನ್ ಮಾಡ್ದ, ನಾನು ಓಪನ್ ಆಗಿ ಹೇಳ್ದೆ ಅವ್ರಿಗೆ, ನೋಡಿ ನಾನು ಪ್ರತಿ ತಿಂಗಳು ಕಟ್ಕೊಂಡು ಹೋಗಿದ್ದೀನಿ, ಇದೊಂದು ತಿಂಗಳು ನನ್ನ ಕೈಲಿ ಕಟ್ಟಕ್ಕಾಗಿಲ್ಲ, ಬೇಕಾದ್ರೆ ನೀವು ಸ್ಟೇಟ್ಮೆಂಟ್ ತೆಗೆದು ನೋಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಅವ್ರಿಗೆ ನೀವು ಎಷ್ಟು ನಿಯತ್ತಾಗಿ ಕಟ್ಕೊಂಡು ಹೋದ್ರೂ ಅವ್ರ ಲೆಕ್ಕ ಇಲ್ಲ.
ಹ್ಮ್
ಒಂದು ತಿಂಗಳು ನೀವು ಏನಾರ ಜಂಪ್ ಮಾಡ್ಬಿಟ್ರೆ ಇಮಿಡಿಯೇಟ್ ಆಗಿ ಫೋನು, ಒಂದ್ ದಿವ್ಸಕ್ಕೆ ಒಂದು 5-6 ಜನ ಮೇಲೆ ಫೋನ್ ಮಾಡ್ತಾರೆ.
ಹ್ಮ್
ಬ್ಯಾಕ್ ಎಂಡ್ ಅವ್ರನ್ನ ಕಳಿಸ್ತಾ, ಅದೇ ಥರ್ಡ್ ಪಾರ್ಟಿ ಅವ್ರನ್ನ ಕಳಿಸೋದು, ಏರಿಯಾ ಹುಡ್ಕೋದು, ಈ ತರ ಎಲ್ಲ ಮಾಡೋದು.
ಹ್ಮ್ ಹ್ಮ್
ನಾನು ಅವ್ರಿಗೆ ಹೇಳಿದ್ದೆ, ನೀವು ಇದೇ ತರ ಮಾಡ್ತಾ ಇದ್ದೆ, ಟಾರ್ಚರ್ ಕೊಡ್ತಾ ಇದ್ರೆ ನಾನು ಗ್ಯಾರಂಟಿ ನೇಣು ಹಾಕೊಂಡ್ಬಿಡ್ತೀನಿ, ವಾಯ್ಸ್ ರೆಕಾರ್ಡಿಂಗ್ ಆಗ್ತಾ ಇದೆ ನನ್ನ ಇದು, ನಾನು ಹಾಕೊಂತಾ ಇದ್ದೀನಿ ಅಂತ. ನಾನು ಹಾಕೊಂಡಿದ್ದೀನಿ ವಾಯ್ಸ್ ರೆಕಾರ್ಡಿಂಗು ಅಂತ ನಾನು ಹೇಳಿದ್ದೆ ಅವ್ರಿಗೆ.
ಹ್ಮ್ ಹ್ಮ್
ಯಾರು ಮಾತಾಡಿದ್ರೆ ನಿಮ್ಮ ಹೆಸರು ಹೇಳ್ಬಿಟ್ಟು ನಾನು ಬರ್ದಿಟ್ಬಿಟ್ಟು ಹೋಗ್ಬಿಡ್ತೀನಿ ನಾನು ಅಂದೆ.
ಹ್ಮ್ ಹ್ಮ್
ಅವಾಗ ಅವ್ರು ಸ್ವಲ್ಪ ಭಯ ಆಯ್ತು ಅವ್ರಿಗೆ. ನಾನು ಅವ್ರಿಗೆ ಎದುರ್ಕೊಳ್ಳಿ ಅಂತ ನಾನಿಲ್ಲ, ನನ್ನ ಸಿಚುವೇಶನ್ ಹೆಂಗೆ ಇತ್ತು ಅವಾಗ.
ಓಕೆ ಓಕೆ. ಅಂದ್ರೆ ನಿಮ್ ಕೆಲಸನೇ ಇರಲಿಲ್ಲ ಕೈಯಲ್ಲಿ?
ಹೌದು, ಕೆಲಸ ಇರ್ಲಿಲ್ಲ, ಲಾಕ್ಡೌನ್ ಅಲ್ಲಿ ಕೆಲಸ ಹೋಗ್ಬಿಡ್ತು.
ದುಡಿಮೆ ಇಲ್ಲ. ಹ್ಮ್ ಹ್ಮ್
2,000 ರೂಪಾಯಿ ಕಟ್ಟಕ್ಕಾಗಿಲ್ಲ ನನ್ನ ಕೈಯಲ್ಲಿ.
ಹ್ಮ್
ಒಂದೇ ಶಾಟ್ಗೆ 70,000, 50,000, 55,000 ಎಲ್ಲ ಕಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ಅವ್ರು ಅಷ್ಟೆಲ್ಲ ಬಿಡಿಸಿ ಹೇಳಿದ್ರು ಅವರು ಒಪ್ತಾ ಇಲ್ಲ.
ಹ್ಮ್ ಹ್ಮ್
ಸರ್ ನೀವು ಕಟ್ಟಬೇಕು ಕಟ್ಟಬೇಕು, ಪರಿಸ್ಥಿತಿ ಹೇಳ್ತಾ ಇದೀನಿ, ಬೇಕಾದ್ರೆ ನಾನು ಬರೋ ತಿಂಗಳು ಅಡ್ಜಸ್ಟ್ ಮಾಡಿ, ಇಲ್ಲ ಒಂದ್ 2-3 ದಿವಸ ಎಕ್ಸ್ಟ್ರಾ ಆದ್ರೂ ಪರವಾಗಿಲ್ಲ, ನಾನು ಇಂಟ್ರೆಸ್ಟ್ ಸಮೇತನೇ ಕಟ್ತೀನಿ, ನಂಗೆ ಟಾರ್ಚರ್ ಮಾಡಬೇಡಿ ಅಂತ.
ಹ್ಮ್.
ಆದ್ರೂ ಕೆಲವೊಬ್ರು ಓಕೆ ಅಂತಾರೆ, ಕೆಲವೊಬ್ರು ಒಪ್ಪೋದಿಲ್ಲ.
ಅಂದ್ರೆ ಅದ್ರಲ್ಲಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಒಂದೇ ಡೈಲಾಗ್ ಹೇಳೋದು, ನೀವು ತಗೊಂಡಿದ್ದೀರಾ ಕಟ್ಟಬೇಕು ಅಷ್ಟೇ.
ಅಷ್ಟೇ.
ನೀವು ಯಾರ ಹತ್ರ ತಗೊಳ್ಳಿ, ನಿಮ್ಮ ಫ್ರೆಂಡ್ಸ್ ಹತ್ರ ತಗೊಳ್ಳಿ, ನಿಮ್ಮ ಮನೆಯವ್ರ ಹತ್ರ ತಗೊಳ್ಳಿ, ಯಾರ ಹತ್ರ ತಗೊಳ್ಳಿ. ಇದು ಹೆಂಗ್ ಗೊತ್ತಾ ಸರ್, ಇದು ಈ ಮೊಬೈಲ್ಗಳಲ್ಲಿ ಪರ್ಸನಲ್ ಲೋನ್ ಆ್ಯಪ್ಗಳು ಬರ್ತವಲ್ಲ, ಇದು ಇವ್ರದ್ದು ಇದೇ ಕತೆ.
ಹೌದೌದೌದು,
ಈ ಲೋನ್ ಆ್ಯಪ್ ಬಹಳ ಇದ್ರಲ್ಲಿ ಮೆಸೇಜ್ಗಳು ಹಾಕ್ತಾರೆ.
ಅದನ್ನು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನೋಡಿ. ಅದು ನನಗಾಗಿಲ್ಲ, ನಮ್ಮ ಪರಿಚಯ ಇರೋರ್ಗಾಗಿದ್ದು, ಇಬ್ರಿಗಾಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ಒಬ್ಬರು ನಿರಂಜನ್ ಅಂದ್ಬಿಟ್ಟು, ಅವ್ರ ಫ್ರೆಂಡ್ ಬಂದ್ಬಿಟ್ಟು ಏನ್ ಮಾಡಿದ್ದಾರೆ, ಯಾವ್ದೋ ಆಪ್ ಅಲ್ಲಿ ದುಡ್ಡು ಎತ್ಕೊಂಡಿದ್ದಾರೆ, ಅಂದ್ರೆ ದುಡ್ಡು ಅಪ್ಲೈ ಮಾಡಿದ್ದಾರೆ, ಬಟ್ ದುಡ್ಡು ಬಂದಿಲ್ಲ.
ಹ್ಮ್ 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 ಹ್ಮ್
ಅವ್ರು ಯಾರೋ ಹಿಂದಿನಲ್ಲಿ ಬಾಂಬೆಯಿಂದಾನೋ ಎಲ್ಲೋ ಫೋನ್ ಮಾಡ್ಬಿಟ್ಟು, ಈ ತರ ನೀವು ದುಡ್ಡು ಎತ್ಕೊಂಡಿದ್ದೀರಾ.
ಹ್ಮ್
ಇವನ್ ಏನ್ ಹೇಳ್ತಾ ಇದ್ದಾನೆ ಫ್ರೆಂಡು, ಸರ್ ನಾನು ದುಡ್ಡು ಅಪ್ಲೈ ಮಾಡಿದ್ರೆ ಸತ್ಯ, ಬಟ್ ನನ್ಗೆ ಅಕೌಂಟ್ ಬಂದಿಲ್ವಲ್ಲ, ನಾನು ಏನಕ್ಕೆ ಕೊಡ್ಲಿ, ಬನ್ನಿ ನಿಮ್ಮ ಇವ್ರನ್ನ ಕಳಿಸಿ, ಏಜೆನ್ಸಿ ಅವ್ರನ್ನ ಕಳಿಸಿ, ಪಾಸ್ಬುಕ್ ನೋಡ್ಕೊಳ್ಳಿ, ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡೋಣ ಬನ್ನಿ.
ಹ್ಮ್
ನಾನು ಹೋಗಿ ಚೆಕ್ ಮಾಡಿದ್ರೆ ಅವ್ರು ಏನು ಬಂದಿಲ್ಲ, ಅದು ಬೇಕಾದ್ರೆ ಡೌಟ್ ಇದ್ರೆ ನೀವೇ ಬನ್ನಿ ಅಂತ ಹೋಗಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಅವಾಗ ಅವರು ಏನ್ ಮಾಡಿದ್ದಾರೆ, ಅವ್ರು ಗೊತ್ತಿದೆಯೋ ಗೊತ್ತಿದ್ದು ಮಾತಾಡ್ದೋ ಗೊತ್ತಿಲ್ಲದೆ ಮಾತಾಡ್ದೋ ಗೊತ್ತಿಲ್ಲ, ಅಕೌಂಟ್ ದುಡ್ಡು ಬಂದಿದೆಯಾ ಇಲ್ವಾ ಅಂತ.
ಹ್ಮ್
ನೀವು ಹಿಂಗೆ ಮಾಡ್ತಾ ಇದ್ರೆ ನಾನು ನಿಮ್ಮ ನಂಬರ್ಗೆಲ್ಲ ಬ್ಲೂ ಫಿಲ್ಮ್ ಎಡಿಟ್ ಮಾಡಿ ಕಳ್ಸ್ಬಿಡ್ತೀನಿ ಫೋಟೋಗಳನ್ನ ಅಂತೆಲ್ಲ ಹೇಳಿದ್ರು ಅವನ್ಗೆ.
ಹ್ಮ್ ಹ್ಮ್ ಹ್ಮ್
ಅವ್ನ್ ಸ್ವಲ್ಪ ಗನ್ ಪಾರ್ಟಿ, ಯಾವ್ದಕ್ಕೆ ಹೆದರ್ಕೊಳ್ಳಿಲ್ಲ, ಕಳ್ಸ್ಕೊ ಹೋಗ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ಸಲಿ ಹುಡ್ಕೊಂಡ್ ಬಂದಿರಂತೆ ಯಾರೋ, ಇವನ್ನ ನೋಡ್ಬಿಟ್ಟು ಅವ್ರು ವಾಪಸ್ ಹೋಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್.
ನನ್ ದುಡ್ಡು ಇವನ್ನೆಲ್ಲ ಪಾಸ್ಬುಕ್ ಅದು ಇದೆಲ್ಲ ತೋರ್ಸಲ್ಲ ಹೋಗ್ಬಿಟ್ಟಿದ್ದಾರೆ. ಅದು ಈ ಅಪ್ಲಿಕೇಶನ್ ದುಡ್ಡು ಎತ್ಕೊಳ್ಳೋರು ದಯವಿಟ್ಟು ಅದಕ್ಕೆಲ್ಲ ಹೋಗ್ಲೇಬೇಡಿ, ಕೈ ಎತ್ತು ಮುಗಿದ್ಬಿಡ್ತೀನಿ, ಅದಕ್ಕೆ ಹೋಗ್ಲೇಬೇಡಿ.
ಅದು ಅಷ್ಟೇ, ನಿಮ್ಮ ಈ ಕ್ರೆಡಿಟ್ ಕಾರ್ಡ್ ಇದೆ ಅಷ್ಟೇ ಸರ್, ಕ್ರೆಡಿಟ್ ಕಾರ್ಡ್ದು ಅಷ್ಟೇ.
ಹೌದು
ಅದು ಒಂದ್ಸಾರಿ ತಗೊಂಡು ಅದ್ರ ಎಕ್ಸ್ಪೀರಿಯನ್ಸ್ ಆದ್ಮೇಲೆನೆ ಅದು ಅದ್ರ ಸವಾಸ ಬೇಡ ಅಂತ ಅನ್ಸೋದು.
ಹೌದು, ನಾನು ಇವಾಗ ಇವಾಗ ಮೊನ್ನೆ ಮೊನ್ನೆ ಕ್ಲಿಯರ್ ಮಾಡಿದೆ, ಕ್ರೆಡಿಟ್ ಕಾರ್ಡ್ದು ಕಟ್ಟಿ ಕ್ಲಿಯರ್ ಮಾಡ್ಬಿಟ್ಟೆ ನಾನು.
ಹ್ಮ್ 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 ಹ್ಮ್
ನನಗೆ ಫೋನ್ಗಳು ಬರುತ್ತೆ, ರಿಲೀಸ್ ಮಾಡಿಸ್ಕೊಳ್ಳಿ ಅಂತ. ಈ 15ನೇ ತಾರೀಕು ಮೆಸೇಜ್ ಬರ್ಬೋದು ರಿಲೀಸ್ ಮಾಡ್ಕೊಳ್ಳೋದಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಬ್ಲಾಕ್ ಮಾಡಿ ಬಿಸಾಕಿ ಅಂತೀನಿ ಅದು ನಾನು.
ಹ್ಮ್ ಹ್ಮ್ ಹ್ಮ್.
ಎಲ್ರಿಗೂ ಹೇಳ್ತೀನಿ, ದಯವಿಟ್ಟು ಕ್ರೆಡಿಟ್ ಕಾರ್ಡೇ ಇಸ್ಕೊಂಬೇಡಿ. ನಿಮ್ಗೆ ಅಷ್ಟೇ ಕಷ್ಟ ಆಯ್ತಾ, ಮನೆಯವ್ರ ಹತ್ರ ಸಾಲ ಇಸ್ಕೊಳ್ಳಿ, ಮನೆಯವ್ರಿಗೆ ಕೊಡಿ, ಎಲ್ಲ ಬ್ರದರ್ಸ್ ಸಿಸ್ಟರ್ಸ್ ಹತ್ರ ಇಸ್ಕೊಂಡು ಕೊಟ್ಬಿಡಿ. ಈ ಬ್ಯಾಂಕ್ ಅವ್ರು ಏನೇ ಮಜಾಕ್ ಮಾಡಿದ್ರು ದಯವಿಟ್ಟು ಅವ್ರ ಸವಾಸಕ್ಕೆ ಹೋಗ್ಬೇಡಿ, ನೀವು ಮನೆ ಹಾಳಾಗಿ ಹೋಗ್ಬಿಡ್ತೀರ.
ಅಂದ್ರೆ ಅವರು ಸ್ಟಾರ್ಟಿಂಗ್ ಅಲ್ಲಿ ಬಹಳ ನೈಸ್ ಆಗಿ ಮಾತಾಡ್ತಾರೆ ಸರ್, ಬಹಳ ನೈಸ್ ಆಗಿ ಮಾಡ್ಬಿಟ್ಟು ನಿಮ್ಮನ್ನ ಹಾಕೊಂಡ್ಬಿಡ್ತಾರೆ, ಬುಟ್ಟಿಗೆ ಹಾಕೊಂಡ್ಬಿಡ್ತಾರೆ.
ಹೌದು, ಕಾರ್ಡು ಕಾರ್ಡು ಕೊಡುವಾಗ ಒಂಥರ ಮಾತಾಡ್ತಾರೆ, ಕೊಟ್ಟಾದ್ಮೇಲೆ ಈ ಹೆಂಗಂದ್ರೆ ಈ ಗಾಡಿ ಶೋರೂಮ್ ತರ ಗಾಡಿ ಇಸ್ಕೊಳಕ್ ಹೋದ್ರೆ welcome ಮಾಡಿ ಜ್ಯೂಸ್ ಕೊಡೋದು, ನೀರ್ ಕೊಡೋದೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದ್ಸಲಿ ಸರ್ವಿಸ್ ಅಂತ ಹೋದ್ರೆ ಆ ಜ್ಯೂಸು ಟೀ ಕಾಫಿದೆಲ್ಲ ಸರ್ವಿಸ್ ಅಲ್ಲಿ ಎತ್ಬಿಟ್ಟಿರ್ತಾರೆ ಅವರು.
<laughs> ಹೌದು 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 ಹೌದು.
ಜನಕ್ಕೆ ಅದು ಗೊತ್ತಾಗಲ್ಲ.
ಅದೇ ರೀತಿ ಅದೇ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮರಳು ಮಾಡ್ಬಿಟ್ಟು ಬುಟ್ಟಿಗೆ ಹಾಕೊಂಡ್ಬಿಡ್ತಾರೆ, ಅಷ್ಟು ನೀಟಾಗಿ ಕ್ಲೀನ್ ಆಗಿ ಮಾತಾಡ್ತಾರೆ.
ಹೌದು ಹೌದು, ಬ್ರೈನ್ ವಾಶ್ ಮಾಡ್ಬಿಡ್ತಾರೆ.
ಹೌದು, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಾವು ಹಳ್ಳಕ್ ಬಿದ್ದಿದ್ದೀವಿ ಅಂತ ಆಮೇಲೆ ಗೊತ್ತಾಗುತ್ತೆ. ಅದು ಯಾವಾಗ ನಿಮ್ಗೆ ತಿಂಗಳ ತಿಂಗಳ ಹೊಡಿಯಕ್ ಶುರು ಮಾಡುತ್ತೋ ಬಡ್ಡಿ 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 ಬಡ್ಡಿ, ಅವಾಗ ಗೊತ್ತಾಗುತ್ತೆ ಇದು ನಾನು ಮಾಡಿದ್ದು ತಪ್ಪು ಅಂದ್ಬಿಟ್ಟು.
ಹೌದು, ಏನಂದ್ರೆ ನಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ನಾವು ಅಷ್ಟಕ್ಕೆ ಏನ್ ಬರುತ್ತೋ ಈಸ್ಕೊಂಡು ಆನಂದವಾಗಿ ಇದ್ಬಿಡ್ಬೇಕು.
ಎಕ್ಸ್ಟ್ರಾ ಇದೆ ಅಂತ ಹೋಯ್ತು, ಮನೆ ಹಾಳೆ ಗ್ಯಾರಂಟಿ. ಅದನ್ನು ಕೆಲವೊಬ್ರು ಇರ್ತಾರೆ, ಶ್ರೀಮಂತ ಅಂದ್ರೆ ಇಸ್ಕೊಂತಾರೆ, ಕಟ್ಕೊಂತಾರೆ. ಈ ಲೋ ಕ್ಲಾಸ್ ಇರೋರು, ಮಿಡಲ್ ಕ್ಲಾಸ್ ಇರೋರಂತೂ ಅವ್ರ ಸಂಸಾರ ನಿಭಾಯಿಸಕ್ಕಾಗಲ್ಲ ಅವ್ರ ಕೈಯಲ್ಲಿ.
ಹೌದು.
ಫ್ಯಾಮಿಲಿ ಸಮೇತ ಹ್ಯಾಂಗ್ ಆಗ್ಬಿಡ್ತಾರೆ ಕೆಲವೊಬ್ರು ಈ ಕ್ರೆಡಿಟ್ ಕಾರ್ಡ್ ಸವಾಸ ಮಾಡ್ಬಿಟ್ಟು.
ಹೌದು.
ಈ ಕ್ರೆಡಿಟ್ ಕಾರ್ಡ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಬೇವರ್ಸಿಗಳು ಕೊಡುವಾಗ ಎತ್ತೆತ್ತಿ ಕೊಟ್ಬಿಡೋದು, 2 ಲಕ್ಷ 3 ಲಕ್ಷ ಅಂತ ಎತ್ತೆತ್ತಿ ಕೊಟ್ಬಿಡೋದು.
ಹ್ಮ್
ಇವರು ಆಸೆ ಪಟ್ಕೊಂಡು ಇಸ್ಕೊಂಡ್ಬಿಡ್ತಾರೆ. ಕಾರ್ಡ್ ಕೈಯಲ್ಲಿರೋ ಸುಮ್ನೆ ಇರುತ್ತಾ?
ಹ್ಮ್ ಉಜ್ಜು ಉಜ್ಜು ಉಜ್ಜು.
ಬಾ ರಿಲಯನ್ಸ್ ಫ್ರೆಶ್ಗೆ ಹೋಗೋಣ, ಸೂಪರ್ ಮಾರ್ಕೆಟ್ಗೆ ಹೋಗೋಣ, ಹಾಕು ಉಜ್ಜು ಉಜ್ಜು ಅಂತ ಒಂದ್ಸಲಿ ಶಾಪಿಂಗ್ ಹೋಯ್ತಾನೆ ಕ್ರೆಡಿಟ್ ಕಾರ್ಡ್ ಅಲ್ಲಿ ಕಮ್ಮಿ ಅಂದ್ರೂ 20,000 25,000 ಮೇಲೆ ಉಜ್ಬಿಡ್ತಾರೆ
ಹಾ ಹಾ. ಹ್ಮ್. ಅದೇನಾದ್ರು ಸ್ವಲ್ಪ ಡ್ರಿಂಕ್ಸ್ ತಗೊಳ್ಳೋ ಅಭ್ಯಾಸ ಇರೋರ್ಗಂತೂ ಅಷ್ಟೇ, ಅವರು ಡೈಲಿ ರಾತ್ರಿ ಹೋಗ್ತಾರೆ, ಉಜ್ಜಿಬಿಡ್ತಾರೆ ಅಷ್ಟೇ.
ಅಷ್ಟೇ. ಉಜ್ಬಿಟ್ಟು ಉಜ್ತಾರೆ.
ಹಾ.
ಅವರು ಏನ್ ಮಾಡ್ತಾರೆ, ಕ್ರೆಡಿಟ್ ಕಾರ್ಡ್ ಅಲ್ಲಿ ಹೋಗ್ಬಿಟ್ಟು ವೈನ್ ಶಾಪ್ ಬಾರಲ್ಲೆಲ್ಲ ಹೋಗ್ಬಿಟ್ಟು ಉಜ್ಬಿಡ್ತಾರೆ.
ಹ್ಮ್
ಅಲ್ಲಿ ಏನಾಗುತ್ತಂದ್ರೆ ಅವ್ರಿಗೆ ನೆಕ್ಸ್ಟ್ ಲೋನ್ ಸಿಗಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಲೋನ್ ಅವರು ಕೊಡುವಾಗ ಹೌಸಿಂಗ್ ಲೋನ್ ಎಲ್ಲ ತಗೊಂಬೇಕಾದ್ರೆ ಬಾರಲ್ಲಿ <coughs> ಜಾಸ್ತಿ ಉಜ್ಜಿದಾನೆ ಅಂದ್ರೆ ಕೊಡಲ್ಲ.
ಹ್ಮ್ ಹ್ಮ್. ಸ್ಟೇಟ್ಮೆಂಟ್ ತೆಗಿತಾರೆ ಅದು.
ಹಾ ಹೌದು.
ಓಕೆ.
ಇವಾಗ ಇನ್ನೊಂದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ, ಮಾತೆತ್ತರೆ ಸಾಕು ಸಿಬಿಲ್ ಸಿಬಿಲ್ ಸಿಬಿಲ್.
ಹಾ. ಹ್ಮ್. ಹೌದು ಹೌದು ಹೌದು.
ನನಗೂ ಎಷ್ಟೋ ಸಲ ಹೇಳಿದ್ದಾರೆ, ನಿಮ್ ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, 800+ ಇದೆ ನಿಮ್ದು, ತಗೊಳ್ಳಿ ನೀವು ಹಂಗೆ ಅಂತ.
ಹ್ಮ್ ಹ್ಮ್.
ನಿಮ್ಗೆ ದೊಡ್ಡ ನಮಸ್ಕಾರ, ನಮ್ಮ ಹತ್ರ ಬರ್ಲೇಬೇಡ್ರಿ ನೀವು ಅಂದ್ಬಿಡ್ತೀನಿ. ನನ್ನ ಹತ್ರ ದುಡ್ಡಿಲ್ಲ ಹತ್ರ ಫ್ರೆಂಡ್ ಹತ್ರ ಒಂದ್ ಇಬ್ರ ಹತ್ರ ಒಂದ್ 500 1000 ಇಸ್ಕೊಂಡು 2 ದಿವಸ ಕೊಟ್ಬಿಡ್ಬೋದು.
ಹೌದು
ಏನೋ ಫ್ರೆಂಡ್ ಹೆಲ್ಪ್ ಮಾಡಿದಾನೆ ಅಂತ 100 ರೂಪಾಯಿ ಎಕ್ಸ್ಟ್ರಾನೇ ಕೊಡ್ಬೋದು.
ಹೌದು. ಆಮೇಲೆ ಅದೇ ನಿನ್ನೆ ಒಂದು ಮತ್ತೆ ಈಗ ಅಟ್ ಪ್ರೆಸೆಂಟ್ ಏನ್ ಮಾಡ್ತಾ ಇದ್ದೀರಾ ಸರ್ ನೀವು ಈಗ? ನಿಮ್ಮ ವರ್ಕ್.
ನಾವು ಇವಾಗ ಕಂಪ್ಯೂಟರ್ ಸರ್ವಿಸ್ ಮಾಡ್ತಾ ಇದೀವಿ ಸರ್.
Okay okay okay.
ನಮ್ದು ಅದೇನೆ ಕೆಲಸ, 17-18 ವರ್ಷದಿಂದ ಅದೇನೆ ಕಂಪ್ಯೂಟರ್ ಸೇಲ್ಸ್ ಸರ್ವಿಸ್ ಇದೇನೆ ನಮ್ದು ಕೆಲಸ.
ಹ್ಮ್ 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 ಹ್ಮ್
Board service, spare parts, keyboard, battery ಈ ಥರ ಎಲ್ಲ ಪ್ರಾಬ್ಲಮ್ ಬಂದ್ರೆ ಚೇಂಜ್ ಮಾಡೋದು.
ಹ್ಮ್.
All brand laptops, desktops, work stations ಎಲ್ಲ ಇದು ಮಾಡಿ.
ಬಟ್ ಆದ್ರೆ ನಿಮಗೆ ಈಗ ಈ ನೀವು ಇಷ್ಟು ಎಜುಕೇಟೆಡ್ ಆಗ್ಬಿಟ್ಟು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತೀರಾ ನೀವು, ನಿಮ್ಗೆ ಆ ಕ್ರೆಡಿಟ್ ಕಾರ್ಡ್ ಬಗ್ಗೆ ಮೊದಲೇ ಗೊತ್ತಿರಲಿಲ್ವಾ ಸರ್ ಅಂತ ಹೋಗಬಾರ್ದು?
ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ, ಕೊಟ್ಟರು ಈಸ್ಕೊಂಡೆ. ಇನ್ನೊಂದು ಏನಂದ್ರೆ, ಈ ಕ್ರೆಡಿಟ್ ಕಾರ್ಡ್ ಈಸ್ಕೊಂಡಿರ್ತಾರಲ್ಲ ಅವರು, ನ್ಯಾಯವಾಗಿ ಅವ್ರು ಈಸ್ಕೊಂಡು ಇಕ್ಕೊಂಡ್ಬಿಟ್ರೆ ಪರವಾಗಿಲ್ಲ.
ಹ್ಮ್ ಹ್ಮ್
ಊರಲ್ಲಿರೋರ್ಗೆಲ್ಲ ಫ್ರೆಂಡ್ಸ್ಗೆ ಅವ್ರಿಗಿವ್ರಿಗೆಲ್ಲ ಕಾರ್ಡ್ ಇದೆ ಕಾರ್ಡ್ ಇದೆ ಅಂತ ಹೇಳ್ಬಿಟ್ರೆ ಅಲ್ಲೇ ಅವ್ರಿಗೆ ಏಟ್ ಬಿಡೋದು.
ಹ್ಮ್ ಹ್ಮ್. ಫ್ರೆಂಡ್ಸ್ ಬರ್ತಾರೆ ಅವಾಗ ಸ್ವಲ್ಪ ಉಜ್ಜಿ ಉಜ್ಜಿ ಹೋಗಿ.
ಹೌದು, ಮಚ್ಚ ಕಾಸಿಲ್ಲ ಕೊಡೋ, ಉಜ್ಬಿಟ್ಟು ಕೊಡ್ತೀನಿ, ಬರೋ ತಿಂಗ್ಳು ಕೊಟ್ಬಿಡ್ತೀನಿ, ಈ ತಿಂಗ್ಳು ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಅದು ನನ್ಗೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು.
ಹ್ಮ್
ನಮ್ಮ ಫ್ರೆಂಡೇ ಒಬ್ರು ಇಸ್ಕೊಂಡಿದ್ರು, ಓಕೆನಾ.
ಹ್ಮ್ ಹ್ಮ್.
ಅವರು ಅವ್ರ ಗಾಡಿಗಲ್ಲ, ಇನ್ನೊಬ್ರಿಗೆ ಯಾರಿಗೋ ಗಾಡಿ ಇಸ್ಕೊಡಕ್ಕೆ ನನ್ನ ಹತ್ರ ಇಸ್ಕೊಂಡ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದ್ 2 ತಿಂಗಳು ಕೊಟ್ರು.
ಹ್ಮ್
ಮೂರನೇ ತಿಂಗಳು ನಾನು ದುಡ್ಡು ಕೇಳಿದೆ.
ಹ್ಮ್
ಆಕ್ಚುಲಿ 6ನೇ ತಾರೀಕು, ನಾನು 18ನೇ ತಾರೀಕು ಬಿಲ್ ಜನರೇಟ್ ಆಗಿ 6ನೇ ತಾರೀಕು ಅಷ್ಟೇ ನಾನು ಕಟ್ಬಿಡ್ಬೇಕು.
ಹ್ಮ್
ಫಸ್ಟ್ 2 ತಿಂಗಳು ಕರೆಕ್ಟಾಗಿ ಕೊಟ್ಬಿಟ್ರು.
ಹ್ಮ್
ಆಮೇಲೆ ಕೇಳಿದಿಕ್ಕೆ ಬುದ್ಧಿ ತೋರ್ಸಿದ್ರು.
ಹ್ಮ್ ಹ್ಮ್
ಏನು ಏನೋ 7ನೇ ತಾರೀಕು ಕಟ್ಟರೆ ಆಗುತ್ತೆ, 8ನೇ ತಾರೀಕು ಕಟ್ಟರೆ ಆಗುತ್ತೆ, 10ಕ್ಕಾದ್ರೆ ಆಗುತ್ತೆ ಅಂತ.
ಹ್ಮ್
ಅಲ್ಲಪ್ಪ, 10ನೇ ತಾರೀಕು ಕಟ್ಟರೆ ಆಗುತ್ತೆ, ನೀನ್ ನನ್ನ ಹತ್ರ ಇಸ್ಕೊಂಡಿರೋ ಕೊಟ್ಬಿಡ್ತೀಯ, ಆ ಬಡ್ಡಿಗೆ ಬಡ್ಡಿ ಯಾವನ್ ಕೊಡ್ತಾನೆ?
ಹ್ಮ್ ಹೌದು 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 ಹೌದು.
ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ ಅವರು. ಅವ್ರೇನ್ ಮಾಡ್ತಾರೆ, ಅವ್ರು ನಾನು ಇದು ಇಷ್ಟು ಇಸ್ಕೊಂಡಿದ್ದೀನಿ, ಇಷ್ಟು ಕೊಟ್ಟಿದ್ದೀನಿ, ಏನೋ ನಾವು ನೀವು ಕೈ ಬದಲಾಯಿಸ್ಕೊಂಡ್ ಮಿಲಾಯಿಸ್ಕೊಂಡಂಗೆ ಅದು ಹೇಳ್ಬಿಡ್ತಾರೆ.
ಹ್ಮ್
ಬಟ್ ಅಲ್ಲಿ ಬ್ಯಾಂಕ್ ಅವರು ವಿಷಯ ಅವ್ರು ಗೊತ್ತಿರೋನು ಅವ್ರು ಗೊತ್ತಿಲ್ಲದೆ ಇರ್ತಾರನ್ನ ಆಕ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಫ್ರೆಂಡ್ಸ್ಗಂತೂ ಹೇಳಲೇಬೇಡಿ, ಕ್ರೆಡಿಟ್ ಕಾರ್ಡ್ ಇದೆ ಅಂತ ದಯವಿಟ್ಟು ಹೇಳಲೇಬೇಡಿ.
ಹ್ಮ್ ಹ್ಮ್
ಅವನು ಅಷ್ಟೇ ತೀರಾ ಕಷ್ಟದಲ್ಲಿ ತಂದು ನಿಮ್ ಕೈಯಲ್ಲಿ ಆದ್ರೆ ಒಂದ್ 500 1000 ಕೊಟ್ಟು ಹೆಲ್ಪ್ ಮಾಡ್ಬಿಡಿ.
ಹಾ
ತಿರ್ಗಾ ಕೊಟ್ರೆ ಕೊಡ್ಲಿ, ಕೊಡದೆ ಇಲ್ದಾರ ಹೋಗ್ಬಿಡ್ಲಿ. ನೀವು ಒಂದ್ಸಲಿ ರುಚಿ ತೋರ್ಸ್ಬಿಟ್ರೆ ಕ್ರೆಡಿಟ್ ಕಾರ್ಡ್ ರುಚಿ ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ. ನನಗೆ ಒಬ್ಬ ಹುಡುಗ ಕೇಳಿದ್ದ, ಅವನ ಹೆಸರು ಬೇಡ, ಹುಡುಗ ಕೇಳಿದ್ದ, ಅದು ಯಾವ ಧೈರ್ಯದಲ್ಲಿ ಮಂಡ ಧೈರ್ಯದಲ್ಲಿ ಕೇಳ್ತಾರೆ ಗೊತ್ತಿಲ್ಲ. ಸರ್ ನಿಮ್ ಕ್ರೆಡಿಟ್ ಕಾರ್ಡ್ ಕೊಡಿ, ನಾನು ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತೀನಿ ಅನ್ನ.
ಹ್ಮ್ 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 ಹ್ಮ್
ನಾನು ಫೋನ್ ರಿಸೀವ್ ಮಾಡಿಲ್ಲ. ಅವನ ಹತ್ರ ದುಡ್ಡಿಲ್ಲ ಕೊಡೋ ಖರ್ಚಿಗೆ ಒಂದು 500 1000 ಅಂದ್ರೆ ನಾನು ಕೊಟ್ಬಿಡ್ತಾ ಇದ್ದೆ.
ಹೌದು.
ಎಷ್ಟು ಎಷ್ಟು 70,000 ರೂಪಾಯಿ ಲಿಮಿಟ್ ಇರೋದು ನಂದು.
ಹ್ಮ್
70,000 ರೂಪಾಯಿ ಉಜ್ಬಿಡ್ತಾರಂತೆ, ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತಾರಂತೆ. ಅವ್ರ ಅಡ್ರೆಸ್ ಗೊತ್ತಿಲ್ಲ, ಮನೆ ಗೊತ್ತಿಲ್ಲ, ಸುಮ್ಮನೆ ಜೊತೆಲಿ ಕೆಲಸ ಮಾಡ್ತಾ ಇದ್ರು ಅಷ್ಟೇನೆ.
ಹ್ಮ್ ಹ್ಮ್
ನಾನು ಸ್ವಲ್ಪ ಅವಾಗ ಬುದ್ಧಿವಂತಿಕೆಯಿಂದ ನಾನು ಬೇಡಪ್ಪ, ಒಬ್ಬನ್ ಸವಾಸ ಅನುಭವಿಸಿ ಸಾಕು, ಇನ್ನೊಬ್ಬನ್ ಕೊಟ್ಟು ಹಾಳಾಗೋದ್ ಬೇಡ ಅಂತ ಹೇಳಿದ್ವಿ.
ಹ್ಮ್
ಅದಾದ್ಮೇಲೆ ಅದಾಗಿ ಆಲ್ಮೋಸ್ಟ್ 2 ಇಯರ್ಸ್ ಮೇಲೆ ಆಗಿರ್ಬೋದು. ಇವತ್ತಿಗೂ ಅವನು ನಾನು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ಹ್ಮ್ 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 ಹ್ಮ್
ಒಂದ್ ವೇಳೆ ನಾನು ಕೊಟ್ಬಿಟ್ಟು ಹಿಂಗ್ ಮಾಡ್ಬಿಟ್ರೆ ನನ್ನ ಕತೆ ಏನಾಗಿರೋದು?
ಹೌದು, ದೊಡ್ಡ ಹಾಳಾಗ್ ಬಿದ್ದಿರೋ ನೀವು ಅಷ್ಟೇ.
ಇದೇನಾರ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ನಮ್ಗೆ ಕ್ಯಾಕು ಸುಗಿದ್ಬಿಡ್ತಾರೆ ಪೊಲೀಸ್ ಅವರು.
ಹೌದು, ನಿಮ್ ಬುದ್ಧಿ ಇಲ್ವ, ನಿಮ್ಗೆ ಬುದ್ಧಿ ಇಲ್ವೇನ್ರಿ ನಿಮ್ಗೆ ಅಂತ ಕೇಳ್ತಾರೆ.
ಹೌದು, ಅವ್ರು ಫಸ್ಟ್ ನೀವು ಕೇಳ್ದಂಗೆ ಕ್ವಶನ್ ಕೇಳ್ತಾರೆ, ಕಂಪ್ಯೂಟರ್ ಫೀಲ್ಡ್ ಅಲ್ಲಿ ಇದ್ದೀರಾ ನಿಮಗ್ ಬುದ್ಧಿ ಇಲ್ವಾ ಅಂತ ಅವ್ರು ಕೇಳ್ಬಿಡ್ತಾರೆ.
ಹ್ಮ್ ಹೌದು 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 ಹೌದು
ಅನ್ನೋದೊಂದು ದೊಡ್ಡ ಎಸ್ಕೇಪ್ ಅದು ಮಾಡ್ಕೊಂಡಿದ್ ನಾನು. ಇವಾಗ
ಓಕೆ.
ಫೈನಾನ್ಸ್ ಅವ್ರು ಬೇಕಾದ್ರೆ ಅಯ್ಯೋ ಅಪ್ಪ ಅಣ್ಣ ಅನ್ಬಿಟ್ರೆ ಒಂದ್ ದಿವಸ 2 ದಿವಸ ಟೈಮ್ ಕೊಡ್ತಾರೆ.
ಹ್ಮ್
ಕೆಲವೊಬ್ರು ತೀರಾ ಬಡವರು ಇಸ್ಕೊಂಡ್ರೆ ಒಳ್ಳೆ ಮನ್ಸಿರೋ ಫೈನಾನ್ಸ್ ಆಫೀಸರ್ ಆಗಿದ್ರೆ ಹೋದ್ರೆ ಹೋಗ್ಲಿ ಬಿಡು ಅಂತ ಒಂದ್ ಫ್ಯಾಮಿಲಿ ಚೆನ್ನಾಗಿದೆ ಅಂತ ಬಿಟ್ಟು ಹೋಗ್ಬಿಡ್ತಾರೆ. ಈ ಬ್ಯಾಂಕ್ ಅವ್ರು ಮಾತ್ರ ಬಿಡೋದೇ ಇಲ್ಲ, ನಿಮ್ ಹಣ ತೋರ್ಸ್ಬಿಟ್ಟು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಅವ್ರು ಬ್ಯಾಂಕ್ ಅವ್ರು.
ಹೌದು ಹೌದು ಹೌದು. ನೋಡಿದ್ರಲ್ಲ ವೀಕ್ಷಕರೇ, ಕ್ರೆಡಿಟ್ ಕಾರ್ಡ್ ಅನುಭವ ಹೆಂಗಿದೆ ಅಂದ್ಬಿಟ್ಟು. ಈಗ ಅದು ಏನಾಗುತ್ತೆ ಅಂದ್ರೆ, ಈಗ ನಿಮ್ಗೆ ಒಳ್ಳೆ ದುಡಿಮೆ ಇದ್ದಾಗ ನೀವು ಕ್ರೆಡಿಟ್ ಕಾರ್ಡ್ ತಗೊಂಡ್ರೆ ನಿಮ್ಗೆ ಗೊತ್ತಾಗಲ್ಲ. ಅದು ತಿಂಗಳ ತಿಂಗಳ ಸಂಬಳ ಬರುತ್ತೆ, ಒಂದು 35-40 ಸಾವಿರ ರೂಪಾಯಿ ಸಂಬಳ ಇರೋರಿಗೆ ತಿಂಗಳ ತಿಂಗಳ ಸಂಬಳ ಬರುತ್ತೆ, ತಿಂಗಳ ತಿಂಗಳ ಅದ್ರಲ್ಲಿ ಡಿಡಕ್ಟ್ ಆಗುತ್ತೆ, ಹೋಗುತ್ತೆ, ಅವ್ರಿಗೆ ಗೊತ್ತಾಗಲ್ಲ ಅದು. ಅದೇ ನೀವು ಯಾವ ಕೆಲಸ ಕಳ್ಕೊಂಡಾಗ ಅದರ ಮಹತ್ವ ಏನು ಅಂತ ಗೊತ್ತಾಗುತ್ತೆ, ದುಡ್ಡಿನ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಆವಾಗ ನಿಮ್ಗೆ ಕಟ್ಟಕ್ಕಾಗಲ್ಲ, ಹಿಂಸೆಗಳು ಶುರು ಆಗುತ್ತೆ, ಫೋನ್ ಕಾಲ್ಗಳು ಶುರು ಆಗುತ್ತೆ. ಸೊ ಈಗ ನಾನು ಹೇಳ್ತಾ ಇರೋದು ಏನಂದ್ರೆ, ದಯವಿಟ್ಟು ಆ ಕ್ರೆಡಿಟ್ ಕಾರ್ಡ್ ಬಗ್ಗೆ ಕರೆಕ್ಟ್ ಆಗಿ ತಿಳ್ಕೊಳ್ದೇಲೆ ಅಥವಾ ವಿವರವಾಗಿ ಡಿಟೈಲ್ ಆಗಿ ತಿಳ್ಕೊಳ್ದೇಲೆ ಯಾರು ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳಕ್ಕೆ ಹೋಗಬೇಡಿ. ಹೌದು ಹೌದು
ತರ ಎಲ್ಲ ಇದೆ. ದಯವಿಟ್ಟು ಯಾರು ಕ್ರೆಡಿಟ್ ಕಾರ್ಡ್ಗೆ ಹೋಗ್ಬೇಡಿ.
ಹೌದು ಹೌದು
ಸಾಲ ಬೇಕಾ ಮನೆಯವ್ರ ಹತ್ರ, ಮನೆಯವ್ರ ಕಾಲ್ಗೆ ಬಿದ್ಬಿಡಿ, ಅಪ್ಪ ಅಮ್ಮನ ಕಾಲ್ಗೋ ಅಣ್ಣ ತಮ್ಮನ ಕಾಲ್ಗೋ ಬಿದ್ಬಿಟ್ಟು ಇಸ್ಕೊಂಬಿಡಿ. ಯಾವನೋ ಗೊತ್ತಿಲ್ದ್ರೆ ಬ್ಯಾಂಕ್ ಅವ್ನ ಸವಾಸಕ್ಕೆ ಮಾತ್ರ ಹೋಗ್ಲೇಬೇಡಿ.
ಹೌದು ಹೌದು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ, ಇನ್ನೂ ಒಳ್ಳೆ ಮಾಹಿತಿಗಳನ್ನ ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.